ಖರ್ಚು ಮಾಡ್ತೀರಾ, ಹೆಂಗೆ ಫ್ಯೂಚರ್ ಏನು ನಿಮ್ದು, ಫ್ಯೂಚರ್ ಪ್ಲಾನ್ಸ್ ಏನು ಅಂತಾನೂ ಕೂಡ ಕೇಳಿದ್ರೆ ಅದ್ರ ಸ್ವಲ್ಪ ನೀಟಾಗಿರ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದೆ ನೋಡಿ. ಇವಾಗ ಅವಳ ಒಂದು ಸೀಕ್ರೆಟ್ ಹೇಳ್ತೀನಿ, ರಿವೀಲ್ ಮಾಡ್ತೀನಿ. ಏನಕ್ಕೆ
ಒಂಥರ ಬೇಜಾರಾಗೋಯ್ತು, ಅದಕ್ಕೆ ಹಿಂಗೆ ಕುತ್ಕೊಂಡಿದ್ದೀನಿ. ಬೆಳಗ್ಗೆ ಆಗಿದ ತಕ್ಷಣ ಫಸ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಳು.
ಯಾಕೋ ಅವನ್ಗೆ ಒಂದ್ ಮೂರ್ ದಿವಸದಿಂದ ಅಲ್ಲಿ ಹೋಗ್ ಬಂದಾಗಿಂದ ಅವ್ನ್ಗೆ ಯಾಕೋ ಇದಾಯ್ತಾಯ್ತು, ನೀನು ತಿಂತಾ ಇಲ್ಲ ಕರೆಕ್ಟ್ ಆಗಿ. ಗೈಸ್ ನೋಡಿ, ಅಲ್ಲೊಬ್ರು ನಿಂತಿದಾರಲ್ಲ ಮಗು ಎತ್ಕೊಂಡು, ಅವರು ನನ್ನ ಹತ್ರ ಬಂದ್ಬಿಟ್ಟು ಚಿಕನ್ ಲಿವರ್ ಇದ್ಯಾ ಅಂತ. ನೋಡಿ, ಬೆಳ್ ಬೆಳಗ್ಗೆ ಅಂಗಡಿಗೆ ಹೋಗೋಣ ಅಂತ ಬಂದೆ, ಇಲ್ಲಿ ಹಸು ಬೇರೆ ನಿಂತ್ಕೊಬಿಟ್ಟೈತೆ, ಹೋಗಕ್ಕಾಯ್ತಾ ಇಲ್ಲ. ನಾನ್ ವಿಡಿಯೋ ತೆಗಿತಾ ಇರೋದ್ ನೋಡ್ಬಿಟ್ಟು ಹಸುನೇ ಸೈಡ್ಗೆ ಹೋಗ್ಬಿಡ್ತು. ನಾವು ಸೇಫಾಗಿ ಹೋಗ್ಬಿಡೋಣ. ಎಲ್ಲದು ಆಯಿಗಿದ್ರೆ ಸುಮ್ನೆ ಯಾಕಲ್ವಾ. ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಹ್ಯಾಪಿ ಸಂಡೇ ಅಂತ ಹೇಳ್ತಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗೆ ಹೋಗ್ತಾ ಇದೀನಿ ಅಂದ್ರೆ, ಮಗ್ಳಿಗೆ ಚಿಕನ್ ಬಿರಿಯಾನಿ ಬೇಕಂತೆ. ಅವಳಿಗೆ ಚೀಚಿ ಅಂದ್ರೆ ಮಟನ್, ಆ ಬಿರಿಯಾನಿ ಅಂದ್ರೆ ಚಿಕನ್, ಮತ್ತೆ ಕಬಾಬು ಇಷ್ಟೆಲ್ಲ ಬೇಕು ಅಂತ ಹೇಳಿದ್ಲು. ಸೊ ಇವತ್ ತರೋ ಪ್ಲಾನ್ ಇರ್ಲಿಲ್ಲ, ಯಾಕಂದ್ರೆ ನನ್ನ ಹಲ್ಲು ಪೇನ್ ಸ್ಟಾರ್ಟ್ ಆಗಿದೆ ತಿರ್ಗಾ, ಅದು ಕೀಳ್ಸೋವರ್ಗುನು ಹಂಗೆ ಪೇನ್ ಇರುತ್ತೆ ಆಬ್ವಿಯಸ್ ಆಗಿ. ಆ ಮಕ್ಳಿಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ತಗೋಬರಕ್ ಹೋಗ್ತಾ ಇದ್ದೀನಿ. ಇನ್ ನಮ್ಮ ಅಪ್ಪನೂ ತಿನ್ನಲ್ಲ. ಸೊ ಬನ್ನಿ ಈಗ ಹೋಗಿ ತರೋಣ. ಚಿಕನ್ ಅಂಗಡಿ ಫುಲ್ಲು ರಶ್, ಭಾನುವಾರ ಅಲ್ವಾ. ಕೋಳಿ ಪಾಪ ಆರಾಮಾಗಿ ರೆಸ್ಟ್ ಮಾಡ್ತಾ ಇರುತ್ತೆ, ನಾವುಗಳು ಬಂದು ಡಿಸ್ಟರ್ಬ್ ಮಾಡ್ಬಿಡ್ತೀವಿ ಕೋಳಿ. ನೋಡಿ, ಹೇಳಿದೀನಿ ಆಲ್ರೆಡಿ. ನೋಡಿ ಕಟ್ ಮಾಡ್ತಾ ಇದಾರೆ. ರೆಡಿ ಚಿಕನ್ ಹೇಳಿದ್ದೀನಿ, ಸಾಕು. ಏ ರಶ್, ವೇಟ್ ಮಾಡ್ಕೊಂಡ್ ಕೂತಿದ್ದೀನಿ. ಗೈಸ್ ನೋಡಿ, ಅಲ್ಲೊಬ್ರು ನಿಂತಿದಾರಲ್ಲ ಮಗು ಎತ್ಕೊಂಡು, ಅವರು ನನ್ನ ಹತ್ರ ಬಂದ್ಬಿಟ್ಟು ಚಿಕನ್ ಲಿವರ್ ಇದ್ಯಾ ಅಂತವ್ರೆ. ನಾನು ನನ್ನ ಹತ್ರ ಏನ್ ಕೇಳ್ತಾ ಇದ್ದೀರಾ, ಓನರ್ ಹತ್ರ ಹೋಗಿ ಕೇಳಿ ಅಂದೆ. ನೋಡಿ, ಹಂಗೆ ಚಿಕನ್ ಲಿವರ್ ತಗೋಬಿಡೋಣ ಅಂತ, ಯಾಕಂದ್ರೆ ಚಪಾತಿಗೆ ಪೂರಿಗೆ ಚೆನ್ನಾಗಿರುತ್ತೆ ಇವತ್ತು ಅಂತ. ಫ್ರಿಜ್ ಎಲ್ಲ ಫ್ರೀಸರ್ ಎಲ್ಲ ಇಟ್ಟವ್ರೆ, ಗಾಳಿ ಬರ್ತಾ ಐತೆ ತಣ್ಣಗೆ. ಹಂಗೆ ಸ್ವಲ್ಪ ಕ್ಯಾರೆಟ್ ಖಾಲಿ ಆಗಿತ್ತು.
ಇವಾಗ ಕ್ಯಾರೆಟ್ ಮಗಳಗ್ ಬೇಕಲ್ವಾ, ಹಂಗೆ ನಾನು ಸಲಾಡ್ಗೆ ಹಾಕೊಂಡ್ ತಿಂತೀನಿ. ನೋಡಿ, ಚಿಕನ್ನು, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಎಲ್ಲ ತಗೊಂಡ್ ಹೋಗ್ತಾ ಇದೀನಿ ಸಂಡೆಗೆ. ಸಿಂಪಲ್ ಸಂಡೆ ನಮ್ದು. ಆ ಕೋಳಿ ಅಂಗಡಿಲಿ ಯಾರೋ ಒಬ್ರು ಬಂದು ಕೇಳಿದ್ರು ಅನ್ನಲ್ಲ, ನಾನು ಓನರ್ ತರ ಕಾಣಿಸ್ಬಿಟ್ಟಿದೀನಿ ಅವ್ರಿಗೆ. ಹಾ, ಚಿಕನ್ ಲಿವರ್ ಇದ್ಯಾ ಅಂತ ಕೇಳಿದ್ರು. ನನ್ನೇನ್ ಕೇಳ್ತಾ ಇದೀರಾ, ಓನರ್ನ ಕೇಳಿ ಅಂತಂದೆ. ಅಲ್ಲ, ಸಿಕ್ದವ್ರನ್ನೆಲ್ಲ ಕೇಳ್ಬಿಡ್ತೀರಾ ನೀವು, ಕೂತಿರೋರ್ನೆಲ್ಲ. ನಾನು ಆರಾಮಾಗಿ ಕೂತಿದ್ದೆ, ಪೀಸಾಗ್ ಕೂತಿದ್ದೆ ನಾನು. ಅದಕ್ಕೆ ಅವ್ರಿಗೆ ನೀವೇ ಓನರ್ ಕಂಡಂಗ್ ಕಂಡ್ರಿ, ಅದಕ್ಕೆ ಕೇಳ್ದೆ ಅಂತ ಅಂದ್ರು. ನಾನು ಒಂಥರ ಮನ್ಸಲ್ಲೇ ಖುಷಿ ಪಟ್ಕೊಬಿಟ್ಟೆ, ಪರವಾಗಿಲ್ಲ ಬಿಡಪ್ಪ ಅಂತ. ಬೆಳ್ ಬೆಳಿಗ್ಗೆ ಎದ್ದೆದ್ದೋಳೆ ಮುಖನೂ ತೊಳ್ದಿಲ್ಲ, ಹಂಗ ಹೋಗಿದ್ದೀನಿ ಕೋಳಿ ಅಂಗಡಿಗ್ ನಾನು. ಹಂಗೆ ಕೆಲವ್ರಿಗೆ ಹಂಗೆ ಕಾಣಿಸ್ತೀವಿ. ನಾಯಿ ನೋಡ್ರಿ ಹಿಂದೆ ಬರ್ತಾ ಐತೆ ಚಿಕನ್ ಸ್ಮೆಲ್ಲಿಗೆ. ಹೋಗಿ ಪಟ ಪಟ ಅಂತ ಬಿರಿಯಾನಿ ಮಾಡ್ಬೇಕು.
ನನ್ನ ಮಗನಿಗೆ ಎಂಟೂವರೆ ಒಂಬತ್ತು ಗಂಟೆಗೆ ಅವನಿಗೆ ರಾಗಿ ಸರಿ ಕೊಟ್ಬಿಡ್ತೀನಿ. ಪಾಪ ಅವನು ಹೊಟ್ಟೆ ಹಸ್ಕೊಂಡಿರ್ತಾನೆ, ವೆಯ್ಟ್ ಮಾಡಿಸಲ್ಲ ಅವನ್ನ. ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆ ಹೊತ್ತಿಗೆ ಟಿಫನ್ ಮಾಡೋ ಅಂಥದ್ದು. ಮಗಳು ಸ್ಕೂಲ್ಗೆ ಹೋದರೆ ಬೇಗ, ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಗನೆ ಇರುತ್ತೆ. ನಾನು ಬಿರಿಯಾನಿ ರೆಸಿಪೀಸ್ನ ತುಂಬಾ ತೋರಿಸಿದ್ದೀನಿ ನಿಮಗೆ. ವಿತೌಟ್ ಮಸಾಲೆ, ಮಸಾಲೆ ಹಾಕಿ ಮಾಡೋದು, ಮತ್ತು ಗರಂ ಮಸಾಲೆನ ಗರಂ ಪೌಡರ್ನ ಸಪ್ರೇಟ್ ಹೇಗೆ ಮಾಡ್ಕೊಳ್ಳೋದು, ಆ ಥರ ಎಲ್ಲ ತುಂಬಾ ತೋರಿಸಿದ್ದೀನಿ ನಾನು ನಿಮಗೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ. ಆ್ಯಂಡ್ ಬೇಗ ಬೇಗ ನಾನು ಟಿಫನ್ ಎಲ್ಲ ಮಾಡ್ಕೊತಾ ಇದ್ದೆ. ಮುಗಿಸ್ಕೊಂಡು ನನ್ನ ಕಸಿನ್ ಮನೇಲಿ ಕಾಲ್ ಬಂತು, ಬಾ ರಾಗಿ ರೊಟ್ಟಿ ಮಾಡ್ತಾ ಇದ್ದೀವಿ, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ವ್ಯೂವರ್ಸ್ಗೂ ಸಹ ತೋರಿಸು ಅಂತ.
ಆ ಅವನಾ ಫಸ್ಟ್ ಇಂದ ತಟ್ರಿ ಇನ್ನೊಂದ್ ಹೊಸಾದು. ಹ್ಮ್
ಈ ತರ ಅದು ನೀನ್ ಕಲ್ಸ್ಕೊಂಡು ಮಾಡ್ಕೊ ಆಮೇಲೆ ಈ ತರ ಆಮೇಲೆ ಇದ್ ಮಾಡ್ಕೊಂಡು ರಾಗಿ ಹಿಟ್ಟಷ್ಟೇ, ರಾಗಿ ಹಿಟ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸಬಾಕಿ ಸೊಪ್ಪು ಎಲ್ಲ ಹಾಕ್ಬೇಕು.
ಹ್ಮ್ ಹ್ಮ್ ಏನೇನ್ ಹಾಕಿದೀರಾ ಅದಕ್ಕೆ? ಹ್ಮ್ ಹ್ಮ್
ಕ್ಯಾರೆಟ್ ಇದ್ರೆ ಕ್ಯಾರೆಟ್, ಹ್ಮ್ ಚಟ್ನಿನ ಅವಳ ಹತ್ರ.
ಹ್ಮ್ ಫೋನಮ್ಮ. ಹ್ಮ್ ಹಾ, ಈ ತರದ್ದು ಅಂತ ತಗೊಬೇಕು, ಚೆನ್ನಾಗ್ ಎಣ್ಣೆನೂ ಇದಾಗಲ್ಲ.
ಅಮ್ಮ ಅಮ್ಮ ಅಮ್ಮ
ಹೌದನಪ್ಪ?
ಅಮ್ಮ ಅಮ್ಮ ಮಾಡ್ದೆ ಅಷ್ಟೇ.
ಯಾಕ ಅವನ್ಗೆ ದೃಷ್ಟಿ ಆಗೈತೆ.
ಅವತ್ತು ನಮ್ಮ ಪ್ರಣವಿ ಅನ್ನ ಚೆನ್ನಾಗ್ ಕೂಗ್ಸ್ಬಿಟ್ಟಿದ್ಲು, ಮಸಪ್ ಹಾಕೊಂಡ್ ತಿನ್ಸಿದ್ದೆ, ತಿಂದ.
ಹ್ಮ್
ಈ ನೆನ್ನೆ ಹಗ್ಗಗಳಿತ್ತು, ಅವನ್ಗೆ ಹಗ್ಗಗಳಿದ್ರೆ ತಿನ್ನಲ್ಲ ಅವನು.
ಅವನ್ಗೆ ಒಂಥರ ಪಾಯಸದ ತರ ಇರ್ಬೇಕು.
ಹ್ಮ್, ಚೆನ್ನಾಗ್ ಕೂಗಿಸ್ಬಿಡ್ಬೇಕು ಅನ್ನನ. ಕೂಗ್ಸ್ಬಿಟ್ಟು ಮಸಿ ಹಂಗೆ ಇಲ್ಲ ಅನ್ನ ಹಂಗೆ ಕೈ ಮಿದ್ದಿದ್ರೆ ಹಂಗೆ ಇದಾದ್ರೆ ತಿಂತದ್ ಮಗ ಪಾಪ.
ಹ್ಮ್
ನಾನು ಅದಕ್ಕೆ ಬಾಳೆಹಣ್ಣು ತಿನ್ಸ್ಬಿಡ್ತೀನಪ್ಪ ಬಂದಾಗೆಲ್ಲ.
ಯಾಕೋ ಅವನ್ಗೆ ಒಂದ್ ಮೂರ್ ದಿವ್ಸದಿಂದ ಅಲ್ಲಿ ಹೋಗ್ ಬಂದಾಗಿಂದ ಅವ್ನ್ಗೆ ಯಾಕೋ ಇದಾಯ್ತಾಯ್ತು, ನೀನು ತಿಂತಾ ಇಲ್ಲ ಕರೆಕ್ಟ್ ಆಗಿ. ಹ್ಮ್ ಎಲ್ಲೆಲ್ ಸಖತ್ತಾಗ್ ಬತ್ತೈತೆ.
ಹ್ಮ್, ಅದಕ್ಕೆ ಹಿಂಗೆ ಹೇಳ್ಬೋದು ನೀನು, ಹಿಂಗೆ ತೋರ್ಸಿ
ಹ್ಮ್ ಹ್ಮ್ ಏನ್ ಅವಾಗ ಇದು ಮುಚ್ಚಂಗಿರಲ್ಲ ನಾವಲ್ವಾ, ತಟ್ಟೆನೂ ಮುಚ್ಚಂಗಿರಲ್ಲ, ಆರಾಮಾಗ್ ಬರುತ್ತೆ. ಹ್ಮ್
ಇಲ್ಲಿಂದ ತೋರ್ಸಿ.
ಹ್ಮ್
ಹ್ಮ್,
ಎಲ್ಲಿ ಮದ್ವೆ?
ತುಮಕೂರು ಅಣ್ಣ ಅಲ್ಲೇ ಇರಕ್ಕೆ ತಾನೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೆ. ಇಲ್ಲ ಈಗ್ಲೇ ಹೋಗ್ತಾರೆ ಅಣ್ಣ, ಗೊತ್ತಿಲ್ಲ ಅದ್ ನಂಗೆ.
ಅದ್ ಒಂಚೂರ್ ಬೇಯೋವರ್ಗ್ ಹಿಂಗೆ ಇರ್ಬೇಕಾ?
ಇಷ್ಟು ನೋಡಿದ್ರೆ ಅದಷ್ಟು ಅದೇ ಎದ್ದೇಳುತ್ತೆ ಹಾಕ್ಬಿಟ್ಟು, ಏನು ಹುರ್ಬಂಗಿಲ್ಲ ಏನು ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಅಲ್ಲ ಹಾಕಿ ಬಿಸಿ ಈ ತರ ಎದ್ದೇಳುತ್ತೆ.
ಹ್ಮ್ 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 ಹ್ಮ್
ಎದ್ರೆ ಆಯ್ತು.
ಹ್ಮ್
ಬೇಕಾದ್ರೆ ಮುಚ್ಕೊಂಡಿರ್ಬೋದು ಪ್ಲೇಟ್.
ಎಲೆ ಎಲ್ಲಿ ಹೊಂಚ್ಕೊಂಬಂದ್ರ?
ಎಲೆ ಗಮನ ಇದಕ್ಕೆ ಹೋಗಿದ್ವಲ್ಲ ನಾನು ಈ ಚಟ್ನಲ್ಲಿ
ಹ್ಮ್
ತಗೊಂಡು ನೀನ್ ಮಾಡ್ಕೊಂಡಂಗಿದ್ರೆ ತಗೊಂಡೋಗು.
ಹ್ಮ್ ಇವಾಗ ಏನಪ್ಪಾ ರಾಗಿ ಹಸಿಟ್ ಇವಾಗ ಬೀಸ್ಕೊಂಬಂದವ್ರೆ. ಹ್ಮ್
ಮುಚ್ಬಿಟ್ರೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಏನ್ ಸ್ಟಿಕ್ ಆಗಲ್ಲ ಏನಿಲ್ಲ, ಚೆನ್ನಾಗಿರ್ತೈತೆ.
ಹ್ಮ್.
ಹಾ ನೀಟು ನೀಟು ಅಂತಿದ್ದಲ್ಲ ನೀನು.
ಚೂಳು ಪಾಳು ನನ್ ಮಡಗಲ್ಲ ಮಡಗಲ್ಲ ಅಂತಿದ್ಲು, ಈಗೆಲ್ಲ ರುಬ್ಬಿಡ್ದು ಕೂತಿತ್ತು.
ಹ್ಮ್ ಬಾಡ್ಗೆ ಮನೆ ಹಂಗೇನೆ, ತಿನ್ನಲ್ಲ ನನ್ ಮಗ. ಓ
ಏನು ಏನ್ ಬೇಕು?
ಹ್ಮ್ ಏನಪ್ಪಾ?
ಆಮೇಲೆ ಬಾಳೆ ಎಲೆನ ಹಿಂಗ್ ಬಿಸಿ ಮಾಡ್ಕೊಂಡ್ ತೊಟ್ರಿ ಬೇಗ ಎದ್ದೇಳುತ್ತೆ ಅಂತ ತೋಳು.
ಹ್ಮ್ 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 ಹ್ಮ್
ಒಬ್ಬಟ್ಟಾಗ್ಲಿ ಇದಾಗ್ಲಿ ಚೆನ್ನಾಗಿ. ನಾನು ಒಬ್ಬಟ್ಟು ಇದ್ರಾಗೆ ತೊಟ್ಟದ್ ನನಗೆ ಇವಾಗ ಪೇಪರ್ ತೊಟ್ಟದೇ ಇಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ.
ಬೆಸ್ಟ್ ಬಾಳೆ ಎಲೆ. ಹ್ಮ್ ಹೌದಾ?
ಕಡ್ಲೆಕಾಯಿ ಬೀಜ
ಇದೇನೇನ್ ಹಾಕ್ ಮಾಡಿರೋದು ಚಟ್ನಿ?
ಕಡ್ಲೆಕಾಯಿ ಬೀಜ ಹುರ್ಕೋಬೇಕು.
ಹ್ಮ್ ಹ್ಮ್
ಹುರ್ದಾದ್ಮೇಲೆ ಒಂದ್ ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಹುಣಸೆ ಹಣ್ಣು, ಒಂಚೂರು ಬೆಳ್ಳುಳ್ಳಿ.
ಹ್ಮ್ ಹ್ಮ್
ಬೆಳ್ಳುಳ್ಳಿನೇ ಹಾಕಿಲ್ಲ ಇವತ್ತು ನಾನು.
ಇದಕ್ ಬೆಳ್ಳುಳ್ಳಿ ಹಾಕ್ಬೇಕಿತ್ತಾ?
ಹ್ಮ್, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಕರಿಬೇವು, ಒಂದಿಷ್ಟು ಬೆಲ್ಲ ಅಷ್ಟೇ.
ಹ್ಮ್ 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 ಒಳ್ ಕಲರ್ ರುಬ್ಬಿರೋದು.
ಒಳಕಲ್ಲಲ್ಲಿ ರುಬ್ಬಿರೋದು ಇದು.
ಹ್ಮ್ ಬೇಕಾದ್ರೆ ತೆಳ್ಳಗೂ ಮಾಡ್ಕೊಬೋದು.
ತೆಳ್ಳಗು ಮಾಡ್ಕೋಬಹುದು, ಗಟ್ಟಿ ತಿನ್ನೋದು ಗಟ್ಟಿನೂ ತಿನ್ಕೋಬಹುದು.
ಹ್ಮ್ ಬೇಕಾದ್ರೆ ಎಣ್ಣೆ ಹಾಕೊಂಬೋದಾ, ಇಲ್ಲಾಂದ್ರೆ ಏನ್ ಬೇಡ?
ಹ್ಮ್ ಇಲ್ಲ, ತ್ಯಾವದ್ ಬಟ್ಟೆ ಮಾಡಿ ಗಟ್ಟಿ ಹಿಂಡಿ ಹಿಂಗ್ ಮಾಡ್ಕೋಬಹುದು ಅದು ಹೇಳು.
ಹ್ಮ್ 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 ಹ್ಮ್
ಇಲ್ಲ ಒಂದ್ ದಿವಸ ತಟ್ಟೆ ಬಿಡ ರೊಟ್ಟಿ ಅವಾಗ ಫಸ್ಟ್. ಹಿಂಗ್ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಿಂಗ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಬೇಗ ಎದ್ದಳುತ್ತೆ, ಏನು ಇದೇ ಆಗಲ್ಲ, ಎಲೆ ಎಲೆ ಇದಾಗಲ್ಲ ಅಷ್ಟೇ.
ಹ್ಮ್ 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 ಹ್ಮ್.
ನೋಡಿದ್ರಲ್ಲ, ನಿಮಗೂ ಉಪಯೋಗ ಆಗ್ಬೋದು ಯೂಸ್ಫುಲ್ ಟಿಪ್ಸು ರಾಗಿ ರೊಟ್ಟಿ ಬಗ್ಗೆ. ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ಮಧ್ಯಾಹ್ನ ಲಂಚಿಗೆ ಹೆಂಗಿದ್ರು ಲಿವರ್ ತಂದಿದ್ನಲ್ಲ, ಅದನ್ನೇ ಸ್ವಲ್ಪ ಗ್ರೇವಿ ಅಥವಾ ಸಾಂಬಾರ್ ಟೈಪ್ ಮಾಡೋಣ, ಮುದ್ದೆಗೂ ಯೂಸ್ ಆಗುತ್ತೆ ಒನ್ ಟೈಮಿಗೆ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡೆ. ಯೂಶ್ವಲಿ ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಒಂದು ವೆಜಿಟೇಬಲ್ ಆ್ಯಡ್ ಮಾಡ್ದಂಗಿರುತ್ತೆ. ಅದು ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಒಂದು ಮೂವತ್ತು ರೂಪಾಯಿಯಷ್ಟು ಲಿವರ್ ತಂದಿದ್ದೆ ಅಷ್ಟೇ. ಮಕ್ಕಳಿಗೆಲ್ಲ ಕೊಡಲ್ಲ ನಾನು ಇದನ್ನು, ನಾನು ಮತ್ತು ನಮ್ಮಪ್ಪ ತಿಂದಿದ್ದಷ್ಟೇ. ಆ್ಯಂಡ್ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡೆ, ಅರಿಶಿನ ಪುಡಿ ಒಂದು ಸ್ವಲ್ಪ, ಮತ್ತು ಪೆಪ್ಪರ್ ಪೌಡರು, ಹಸಿಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕ್ಕೊಬೋದು, ಚಿಲ್ಲಿ ಪೌಡರು ಹಾಕ್ಕೊಬೋದು ಆಪ್ಷನಲ್ಲು ಅದೆಲ್ಲ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಬೇಕಿದ್ದರೆ ಧನಿಯಾ ಪುಡಿ, ನಾನು ಹಾಕ್ಕೊಂಡಿಲ್ಲ ಧನಿಯಾ ಪುಡಿನ. ಪೆಪ್ಪರ್ ಪೌಡರ್ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಚಿಲ್ಲಿ ಪೌಡರ್ಗಿಂತ ಪೆಪ್ಪರ್ ಟೇಸ್ಟ್ ಬರುತ್ತೆ. ಆ್ಯಂಡ್ ಸ್ವಲ್ಪ ಬಾಯ್ಲಿಂಗಲ್ಲಿ ಇಟ್ಟೆ ನಾನು. ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ. ಇವಾಗ ಒನ್ ಟೈಮಿಗೆ ಇದರಲ್ಲೇ ಮಾಡಿಬಿಡೋಣ ಅಂತ ಹೇಳಿ ಮಕ್ಕಳಿಗೆ ಸಪ್ರೇಟು ಮಾಡಿದ್ದೆ. ಅವ್ರಿಗೆ ಸಪ್ರೇಟ್ ಮಾಡೇ ಮಾಡ್ತೀನಿ ಬಿಸಿ ಬಿಸಿಯಾಗಿ ನಾನು. ನಾವು ತಿನ್ನೋ ನಾವು ಬೆಳಗ್ಗೆ ಮಾಡಿಟ್ಟಿದ್ದೆ ನಾನು ಮಕ್ಳಿಗೆ ಕೊಡಲ್ಲ ಯಾವತ್ತೂ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬಿಸಿ ಬಿಸಿ ಊಟನೇ ಮೂರು ಟೈಮು ಕೊಡ್ತೀನಿ. ಸೊ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ, ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ಬೇಗ ಎದ್ದು ಕೂತಿದ್ದೀನಿ, ಏನಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಳ್ಬೋದು ನೀವು. ನನ್ನ ಮಗಳಿಗೆ ಮಧ್ಯರಾತ್ರಿ ಒಂದು ಎರಡೂವರೆಯಿಂದ ವಾಮಿಟಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆಗಲೇ ಎರಡು ಸಲ ವಾಮಿಟ್ ಮಾಡಿದ್ಲು. ನನಗೆ ಅವಾಗಿಂದ ನಿದ್ದೆನೇ ಬಂದಿಲ್ಲ, ಹಿಂಗೆ ಕುತ್ಕೊಂಡಿದ್ದೀನಿ. ಹೋಗೋದು ನೋಡೋದು, ಪಕ್ಕದಲ್ಲೇ ಕುತ್ಕೊಂಡಿರೋದು, ನಿದ್ದೆನೇ ಬರ್ತಾ ಇಲ್ಲ ನನಗೆ. ಚೆನ್ನಾಗಿ ಇದ್ಲು, ಇದ್ದಕ್ಕಿದ್ದಂಗೆ ಮಲಗಿದ್ಲು. ನಾ ನಾವು ಮೂರು ಜನ ಮಲ್ಕೊಂಡಿದ್ವಿ, ನಾನು ನನ್ನ ಮಗ ಮಗಳು. ಎರಡೂವರೆಗೆ ಎದ್ದು ನೋಡ್ತೀನಿ, ವಾಮಿಟ್ ಮಾಡ್ಕೊಬಿಟ್ಟಿದ್ದಾಳೆ ಬೆಡ್ ಮೇಲೆಲ್ಲ. ಆಮೇಲೆ ಸರಿ ಆಯಿತು, ನೀರೆಲ್ಲ ಕುಡಿಸಿ ಸಮಾಧಾನ ಮಾಡಿ ಮಲಗಿಸ್ದೆ.
ತಿರ್ಗಾ ನಾಲ್ಕು ಗಂಟೆಗೆ ನೋಡ್ತೀನಿ, ತಿರ್ಗಾ ಹಂಗೆ ಮಾಡಿದ್ದಾಳೆ. ನನಗೆ ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಹಿಂಗೆ ಕುತ್ಕೊಂಡಿದ್ದೀನಿ. ಬೆಳಗ್ಗೆ ಆಗಿದ ತಕ್ಷಣ ಫಸ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಮಕ್ಕಳನ್ನ ಈ ರೀತಿ ನೋಡೋಕ್ಕೆ ತುಂಬ ಬೇಜಾರಾಗ್ಬಿಡುತ್ತೆ, ಕಣ್ಣಿಗೆ ನಿದ್ದೆ ಬರಲ್ಲ ನಮಗೆ. ಏನಾದರೂ ಇಂಡೈಜೆಷನ್ ಏನಾದ್ರು ಆಗಿದೆಯಾ ಅಂತ ನೋಡಬೇಕು. ನಾವು ಅಪ್ಪನ ಎಬ್ಬರಿಸಿದ್ರೆ ನಾವು ಅಪ್ಪನೂ ಹಂಗೆ ಕುತ್ಕೊಂಡವ್ರೆ, ಅಪ್ಪನೂ ಮಲ್ಕೊಂತ ಇಲ್ಲ. ಅಜೀರ್ಣ ಏನಾರು ಆಗಿರುತ್ತಮ್ಮ ಅಂತ ಅಂದರು. ಏನು ಟೈಮು ಯಾವಾಗ ಏನು ಹೇಳಕ್ಕೆ ಆಗಲ್ಲ, ಹುಷಾರಾಗಿರ್ಬೇಕು ಸ್ವಲ್ಪ. ಸೊ ಇವತ್ತು ವ್ಲಾಗ್ ಹೆಂಗೋಗುತ್ತೆ ಹಂಗೆ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು. ನೋಡಿ, ನಾವು ಚಿಕ್ಕ ಮಕ್ಕಳನ್ನ ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು, ಹೆಂಗೆ ನೋಡಿಕೊಂಡ್ರು, ಏನೋ ಒಂದು ಮಕ್ಕಳು ಐದು ವರ್ಷ ತುಂಬೋ ತನಕನೂ ಹೆಲ್ತ್ ಇಶ್ಯೂಸು ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತೆ ಅಲ್ವಾ? ಹಾಗೇನೆ ಇವಳಿಗೂ ಸಹ ಸ್ವಲ್ಪ ಇಂಡೈಜೆಷನ್ ಪ್ರಾಬ್ಲಮ್ ಆಗಿತ್ತು. ಆ ವಾಮಿಟಿಂಗು, ಲೂಸ್ ಮೋಷನ್ನು ಈ ಥರ ಎಲ್ಲ ಆಗಿತ್ತು. ಬಟ್ ಬೆಳಗ್ಗೆ ಹೊತ್ತಿಗೆ ಬೆಟರ್ ಆಗ್ಬಿಟ್ಟಿದ್ಲು. ಯಾವುದಕ್ಕೂ ಹಾಸ್ಪಿಟಲಿಗೆ ತೋರಿಸ್ಬಿಡೋಣ ಅಂತ ಹೇಳಿ ಕರ್ಕೊಂಡೋಗಿ ತೋರಿಸ್ದೆ. ಡಾಕ್ಟರು ಗ್ಯಾಸ್ಟ್ರಿಕ್ ಸಿರಪ್ಪು ಮತ್ತು ಟ್ಯಾಬ್ಲೆಟ್ಸ್ ಆ ಥರ ಎಲ್ಲ ಕೊಟ್ಟರು. ಆಗ್ಲೇ ಅವಳು ಬೆಟರ್ ಆಗಿದ್ಲು. ಬಟ್ ಯಾವುದಕ್ಕೂ ಒಂದು ವಾರ ಹಾಕಿ ಅಂತ ಹೇಳಿ ಎಲ್ಲನೂ ಕಂಪ್ಲೀಟ್ ಕೊಟ್ಟರು. ಸೊ ಹಾಗಾಗಿ ಸ್ವಲ್ಪ ಆರಾಮಾಗಿ ಅವಳನ್ನ ಓಡಾಡ್ಸ್ಕೊಂಬರೋಣ, ರಾತ್ರಿ ಎಲ್ಲ ಸ್ವಲ್ಪ ಅನ್ಈಸಿ ಫೀಲ್ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಹೆಂಗಿದ್ರೂ ಸ್ಕೂಲಿಗೆ ರಜಾ ಹಾಕ್ಸಿದ್ದೆ ನಾನು, ಅದಕ್ಕೆ ಕರ್ಕೊಂಡು ಹೊರಟೆ.
ಇವಾಗ ಮಗಳಿಗೆ ಕಟಿಂಗ್ ಮಾಡ್ಸಕ್ ಬಂದೆ. ಒಂದೇ ಸಲ ಹಂಗೆ ಎರಡು ಕೆಲಸ ಆಗ್ಬಿಡ್ಲಿ ಅಂತ ಬಂದಿದ್ದೀನಿ. ಓಪನ್ ಐತೆ ಚಿನ್ನಿ? ಹ್ಮ್.
ನಾನು ಸ್ಪಿನ್ನಿಗೆ ಹೋಗೋದು ಯಾವಾಗಲೂ. ಯೂಶ್ವಲಿ ನಾನು perimeter or spin, max to max ಸ್ಪಿನ್ನೇ choose ಮಾಡ್ತೀನಿ ನಾನು. ಸುಮಾರು ಒಂದು ಆರು ಏಳು ವರ್ಷದಿಂದ ಅಂತಲೇ ಹೇಳ್ಬೋದು, ಅದಕ್ಕೂ ಜಾಸ್ತಿನೇ. ಏನಕ್ಕೆ ಅಂತಂದರೆ ಇಲ್ಲಿ ತುಂಬ ಚೆನ್ನಾಗಿ ಸ್ಕಿನ್ ಕೇರ್ ಸರ್ವಿಸ್ ಆಗಿರ್ಬೋದು, ಮತ್ತು ಏನೇ ಒಂದು ನಾವು ಸಣ್ಣ ಪುಟ್ಟ ಸರ್ವಿಸ್ ತೊಗೊಂಡ್ರು ತುಂಬ ಚೆನ್ನಾಗಿ ಕೇರ್ ಮಾಡಿ ಮಾಡ್ತಾರೆ. ಪ್ರೈಸಸ್ ಸ್ವಲ್ಪ ಹೈಕ್ ಅಂತ ಅನ್ಸಿದ್ರು ವರ್ತ್ it ಅಂತ ಹೇಳ್ಬೋದು.
ಸೊ ಇದು ಯಾವುದೇ ರೀತಿ ಪ್ರಮೋಷನ್ಸ್ ಎಲ್ಲ ಏನೂ ಅಲ್ಲ, ನಾನು ರೆಗ್ಯುಲರ್ ಹೋಗ್ತಾ ಇರ್ತೀನಿ. ಆ್ಯಂಡ್ ತುಂಬ ಜನ ಹೇರ್ ಕಟ್ ಬಗ್ಗೆ ಯಾವ್ದು ಮಾಡಿಸೋದು ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತೀರಾ, ಪರ್ಸ್ನಲಾಗೂ ಕೇಳ್ತೀರಾ. ನೀವು ಸ್ಪಿನ್ನಿಗೆ ಹೋಗ್ಬಿಟ್ರೆ ನೀವು ಹೋಗಲ್ಲಿ ಕೂತ್ಕೊಳ್ಳೋದಷ್ಟೇ, ಅವರೇ ಹೇಳ್ತಾರೆ ನಿಮ್ಮ ಹೇರ್ ಸ್ಟ್ರಕ್ಚರ್ಗೆ ಯಾವ ರೀತಿ ಹೇರ್ ಕಟ್ ಮಾಡಿಸ್ಬೇಕು ಅಂತೆಲ್ಲ ಹೇಳಿ. ಲಾಸ್ಟ್ ಟೈಮ್ ನಾನು ಹೇರ್ ಕಟ್ ಮಾಡಿಸಿದಾಗ ನೀವು ಕೇಳಿದ್ರಿ ಯಾವುದು ಅಂತ. ಸೊ ನಾನು ಇದೇ ಬೇಕು ಅಂತ ನಾನು ಹೋಗಿ ಹೇಳಲ್ಲ, ಮಿಕ್ಸ್ ಮಾಡಿಬಿಡ್ತಾರೆ ಈ ಲೇಯರು ಸ್ಟೆಪ್ ಕಟ್ಟು ಎಲ್ಲ ಮಿಕ್ಸ್ಡ್ ಥರ ಏನೋ ಕಟಿಂಗ್ ಮಾಡಿಸ್ಕೊಬಿಡ್ತೀನಿ ನಾನು. ಪರ್ಟಿಕ್ಯುಲರ್ ಆಗಿ ನಾನು ಹಿಂಗೆ ಅಂತ ಏನೋ ಚಾಯ್ಸ್ ಮಾಡೋದಿಲ್ಲ. ಆ್ಯಂಡ್ ನನ್ನ ಮಗಳು ಯೂಶ್ವಲಿ ಹೇರ್ ಕಟ್ ಮಾಡಿಸ್ಬೇಕಾದ್ರೆ ತುಂಬಾ ಹಠ ಮಾಡೋಳು. ನನ್ನ ಹಿಂದಿನ ವೀಡಿಯೋಸ್ ಎಲ್ಲ ನೀವು ನೋಡಿದರೆ, ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಗೊತ್ತಿರುತ್ತೆ. ಬಟ್ ಅವಳು ಸುಮ್ಮನೆ ಕೂತು ಹೇರ್ ವಾಶ್ ಎಲ್ಲ ಮಾಡಿಸ್ಕೊತಾ ಇದ್ದಾಳೆ ಅಂತಂದರೆ ಒಂದು ಸೀಕ್ರೆಟ್ ಇದೆ, ಹೇಳ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋ ರೀತಿ ಆಗಿರ್ಬೋದು, ತುಂಬಾ ಇಂಪ್ರೆಸಿವು. ಅವ್ರನ್ನ ಹೆಂಗೆ ಟ್ಯಾಕಲ್ ಮಾಡಿ ಹೆಂಗೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು. ನಂಗೆ ಅದು ಇಷ್ಟ ಆಗುತ್ತೆ ಈ ಸ್ಪಿನ್ನಿಗೆ ಬಂದರೆ ಎಸ್ಪೆಷಲಿ. ನನ್ನ ಮಗಳು ಹಠ ಮಾಡೋ ರೇಂಜಿಗೆ ಲೈ ಅವಳು ಒಂದು ಹತ್ತು ಹದಿನೈದು ಸಲ ಕಟಿಂಗ್ ಮಾಡಿಸಿರ್ಬೋದು ನಾನು. ಟೂ ಮಂತ್ಸ್ ಆಗೋಗಿತ್ತು ನಾನು ಅವಳಿಗೆ ಕಟಿಂಗ್ ಮಾಡಿಸಿ. ಸ್ವಲ್ಪ ನೀಟಾಗಿರಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ ನೋಡಿ. ಇವಾಗ ಅವಳ ಒಂದು ಸೀಕ್ರೆಟ್ ಹೇಳ್ತೀನಿ, ರಿವೀಲ್ ಮಾಡ್ತೀನಿ, ಏನಕ್ಕೆ ಇಷ್ಟು ಸೈಲೆಂಟಾಗಿ ಕೂತಿದ್ದಾಳೆ ಅಂತ. ಹಾಸ್ಪಿಟಲ್ಗೆ ಬೇರೆ ಕರ್ಕೊಂಡೋಗಿ ಬಂದಿದ್ದೆ, ಏನೂ ಕೊಡ್ಸಿರ್ಲಿಲ್ಲ. ನೋಡಿ ಅಲ್ಲಿ ಕಿಂಡರ್ ಜಾಯ್ ಕೊಟ್ಬಿಟ್ರು ಅವಳಿಗೆ. ನಾನು ಕೊಡಿಸೋದೇ ಇಲ್ಲ ಆ ಕಿಂಡರ್ ಜಾಯ್ನ. ಅದಕ್ಕೋಸ್ಕರ ನನ್ನ ಮಗಳು ಸುಮ್ಮನೆ ಕೂತು ಹೇರ್ ವಾಶ್ ಮಾಡಿಸ್ಕೊತಾ ಇದ್ದಾಳೆ. ಅದೂ ಬಿಸಿನೀರೇ ಯೂಸ್ ಮಾಡ್ತಾರೆ ಅವರು, ಹಾಟ್ ಆರ್ ತಣ್ಣೀರ ಅಂತೆಲ್ಲ ಕೇಳ್ತಾರೆ. ನಾನು ಬಿಸಿನೀರು ಅಲ್ಲೇ ಮಾಡಿಸಿ ಅಂತ ಹೇಳಿದೆ. ಯೂಶ್ವಲಿ ಮಕ್ಳಿಗೆ ಬಿಸಿನೀರಲ್ಲೇ ಮಾಡಿಸೋದು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಅವಳು ಈ ರೀತಿ ಎಲ್ಲ ಕುತ್ಕೊಂಡು ನೀಟಾಗಿ ಆರಾಮಾಗಿ ಹೇರ್ ವಾಶ್ ಎಲ್ಲ ಮಾಡಿಸ್ಕೊಂಡು ಹೇರ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊತಾ ಇದ್ಲು. ನನಗೆ ನನಗೆ ಅರ್ಧ ಅವಳು ನೋಡ್ತಾ ಇದ್ರೆ ದೃಷ್ಟಿ ಆಗ್ತಾಯಿತ್ತು ನನಗೆ ನಿಜವಾಗ್ಲೂ. ನಾನು ಯೂಶ್ವಲಿ ಮಗಳನ್ನ ತೋರ್ಸಲ್ಲ ಅಂತ ಹೇಳಿದ್ದೆ, ಬಟ್ ಇದೊಂದು ಸ್ಪೆಷಲ್ ಮೂಮೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದೊಂದು ಮೂಮೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನಾನು. ನಿಜಕ್ಕೂ ದೃಷ್ಟಿ ಆಗ್ಬಿಡುತ್ತೆ, ಅಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ಲು. ಮಮ್ಮ ನಾನು ಕ್ಯೂಟ್ ಅಲ್ವಾ ಅಂತ ಇದ್ಲು. ಹ್ಞೂ ಚಿನ್ನಿ ನೀನು ಕ್ಯೂಟು, ಗುಡ್ ಗರ್ಲು ಅಂತೆಲ್ಲ ಅವಳಿಗೆ ಸಮಾಧಾನ ಮಾಡಿ ಕಟಿಂಗ್ ಮಾಡಿಸ್ತಾ ಇದ್ವಿ. ನೋಡಿ ಮಕ್ಕಳು ಹಠ ಮಾಡ್ತಾರೆ. ಅಲ್ಲಿ ನಾವು ಯಾವುದೇ ಸಲೀನ್ ಸಲೂನಿಗೆ ಕರ್ಕೊಂಡೋದ್ರೂ ಕೇರ್ ಮಾಡೋ ರೀತಿಯಿಂದ ಅವರು ಸುಮ್ಮನೆ ಆಗ್ಬಿಡ್ತಾರೆ. ನಾನು ಪ್ರತಿ ಸಲಿನೂ ನನ್ನ ಮಗಳಿಗೆ ಬಾಯ್ ಕಟಿಂಗ್ ಮಾಡಿಸ್ತಿದ್ದೆ, ಬಟ್ ಈ ಸಲ ನಾನು ಗರ್ಲ್ ಕಟಿಂಗೇ ಮಾಡಿಸ್ಬೇಕು ಅವಳಿಗೆ ಅಂತ ಕರ್ಕೊಂಡೋದೆ. ಯಾಕೆ ಅಂದರೆ ಎಲ್ಲೇ ಯಾರೇ ನೋಡಿದ್ರು ನನ್ನ ಮಗಳನ್ನ ಹುಡುಗನ ಹುಡುಗನ ಅಂತ ಕೇಳ್ತಾರೆ. ನನಗೆ ಬೇಜಾರಾಗ್ಬಿಡುತ್ತೆ, ಇಲ್ಲ ಅವಳು ಹುಡುಗಿ ಅಂತ ಹೇಳಿ. ಬಟ್ ಖುಷಿ ಆಗುತ್ತೆ, ಅವಳು ಹಾವಭಾವ ಎಲ್ಲ ಹಾಗೆ ಇದು ಮಾಡ್ತಾಳೆ. ನಾನು ಹುಡುಗನ ಥರಾನೇ ಸಾಕ್ತಾ ಇರೋದು ಅವಳನ್ನ. ಬಟ್ ಸ್ವಲ್ಪ ಕೂದಲು ಎಲ್ಲ ಬೆಳ್ಸೋಣ, ಬಾಫ್ ಕಟ್ ಥರ ಎಲ್ಲ ಮಾಡ್ಸೋಣ ಅಂತ ಅನ್ಕೊಂಡೆ. ಬಟ್ ಆ ಕೂದಲು ಲೆಂತಿಗೆ ಅವಳಿಗೆ ಬಾಫ್ ಕಟ್ ಎಲ್ಲ ಆಗ್ಲಿಲ್ಲ. ಸೊ ಒಂದು ಮೀಡಿಯಂ ಥರ ಕಟಿಂಗ್ ಮಾಡಿರ್ತೀವಿ. ಅದಾದ ಒಂದು ಮೂರು ತಿಂಗಳು ಬಿಡಿ ಕೂದಲನ್ನ ಆರಾಮಾಗಿ ಬಾಫ್ ಕಟ್ಗೆ ಪ್ರಿಪೇರ್ ಆಗೋಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈ ಸಲ ಅವಳಿಗೆ ಹುಡುಗಿ ಥರ ಎಲ್ಲ ಇದು ಮಾಡ್ತೀನಿ, ತುಂಬ ಲಂಗ ಬ್ಲೌಸ್ ಅಂತೆ, ಅದು ಇದು ಏನೇನೋ ಇದಾವೆ ಹಾಕೋದಕ್ಕೆ ಅವಳಿಗೆ ಡ್ರೆಸ್ಗಳು, ಕ್ಲಿಪ್ಪು, ಹೇರ್ ಬ್ಯಾಂಡು ಅವ್ರ ಪಪ್ಪ ತಂದ್ಕೊಟ್ಟಿರೋದು ತುಂಬಾನೇ ಇದೆ. ಅವಾಗ ಚಿಕ್ಕ ಪಾಪುಲೇ ತುಂಬಾನೇ ಹೇರ್ ಬ್ಯಾಂಡ್ಸ್ ಎಲ್ಲ ತಂದ್ಕೊಟ್ಟಿದ್ರು. ಅದ್ಯಾವುದು ಒಂದ್ ಎರಡು ಮೂರು ಸಲ ವೇರ್ ಮಾಡಿದಾಳೆ ಅಷ್ಟೇ, ಅದಾದ್ಮೇಲೆ ವೇರ್ ಮಾಡಿಲ್ಲ. ಸೊ ಎಲ್ಲ ಪ್ರಿಸರ್ವ್ ಮಾಡಿದೀನಿ. ಇವಳು ಯಾವಾಗ ಕೂದಲು ಬೆಳ್ಸ್ಕೊಂತಾಳೆ ಅವಾಗೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ನಾನಂತೂ ತುಂಬಾ ಪೀಸ್ಫುಲ್ ಆಗಿ ಕೂತಿದ್ದೆ ಈ ಸಲ ಮಾತ್ರ, ಆರಾಮಾಗಿ ಕೂತಿದ್ದೆ. ಬಟ್ ನಾನೇನಾದ್ರೂ ಕಟಿಂಗ್ ಮಾಡಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ, ಬಟ್ ಟೈಮು ಇರ್ಲಿಲ್ಲ ನನಗೆ. ಬೇಗ ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು, ಮಗನ್ ಬೇರೆ ಬಿಟ್ಟಿದ್ದೆ. ಇಲ್ಲ ನಿಜಕ್ಕೂ ನಾನು ಏನಾದ್ರೂ ಒಂದು ಬಾಫ್ ಕಟ್ಟೆ ಮಾಡಿಸ್ಕೊಂಬಿಡೋಣ, ಈ ಕೂದಲುನೇ ಬೇಡ ಅನ್ನೋ ರೇಂಜಿಗೆ ಕುತ್ಕೊಬಿಟ್ಟಿದ್ದೆ ನಾನು. ಏ ಹೋಗಪ್ಪ, ಯಾರು ಕೂದಲು ಬೆಳೆಸ್ತಾರೆ ಅನ್ಸುತ್ತೆ ಒಂದ್ಸಲಿ, ಲಾಂಗ್ ಹೇರ್ಸ್ ಬೇಕು ಅನ್ಸುತ್ತೆ ಒಂದ್ಸಲಿ, ಶಾರ್ಟ್ ಹೇರ್ ಬೇಕು ಅನ್ಸುತ್ತೆ. ಸೊ ನೋಡೋಣ ಆಮೇಲೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಗಳನ್ನ ಕರ್ಕೊಂಡು ಮನೆ ಕಡೆ ಹೊರಟೆ. ಒಂದು ಮೀಡಿಯಮ್ ಆಗಿ ಹೇರ್ ಕಟ್ ಮಾಡಿದ್ರು.
ಇವಾಗ ಕಟಿಂಗ್ ಮುಗಿಸ್ಕೊಂಡು ಜ್ಯೂಸ್ ಕುಡಿಯಕ್ಕೆ ಅಂತ ಬಂದ್ವಿ. ತುಂಬಾ ದಿವಸ ಆಗಿತ್ತು ನಾವು ಈ ಶಾಪಿಗೆ ಬಂದು. ಮಾಮೂಲಿ ಜ್ಯೂಸ್ ಶಾಪು ನಮ್ಗಿದು. ಬಾಮ ಇಲ್ಲಿ. ಅವಳಿಗೆ ವಾಟರ್ ಮೆಲನ್ ಹೇಳಿದೀನಿ, ನನಗೆ ಮಿಕ್ಸಡ್ ಫ್ರೂಟ್ ಮಾಮೂಲಿ. ಏನದು? ಹಾ.
ಆ್ಯಂಡ್ ಈ ವಿಡಿಯೋ ಮೂಲಕ ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನಿಮ್ಗೇನಾದರೂ ಸಜೆಷನ್ಸ್ ಇದ್ದರೆ ನನ್ನ ವಿಡಿಯೋ ಬಗ್ಗೆ ಹೇಳ್ಬೋದು. ಆ್ಯಂಡ್ ಏನಾದರೂ ಈ ಕಂಟೆಂಟ್ ಮೇಲೇ ನೀವು ವಿಡಿಯೋ ಮಾಡಿ, ಇಲ್ಲ ಆ ಥರ ಈ ಥರ ವಿಡಿಯೋಸು ಚೇಂಜಸ್ ಮಾಡ್ಕೊಳ್ಳಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಏನಾದ್ರು ಸಜೆಷನ್ಸ್ ಇದ್ದರೆ ಖಂಡಿತ ನೀವು ಹೇಳ್ಬೋದು ನನಗೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಿನ್ನೆ ಒಬ್ರದ್ದು ಕಮೆಂಟ್ ನೋಡಿದೆ ನಾನು, ತುಂಬ ನನ್ನ ಹಳೇ ವಿಡಿಯೋ ಕಮೆಂಟ್ ಮಾಡಿದ್ದಾರೆ. ನೀವು ಡೈರೆಕ್ಟಾಗೆ ನಿಮ್ಮ ಇನ್ಕಮ್ ಸೋರ್ಸ್ ನೀವು ಹೇಳ್ಬೋದಲ್ವಾ, ಎಲ್ಲಿಂದ ಮಾಡ್ತೀರಾ ಖರ್ಚನ್ನ, ಯಾರು ಕೊಡ್ತಾರೆ ನಿಮಗೆ, ಹೆಂಗೆ ಏನು ಹೇಳ್ಬೋದಲ್ವಾ ಅಂತ ಕಮೆಂಟ್ ಹೊಡೆದಿದ್ರು. ಅವ್ರಿಗೆ ಏನಕ್ಕೆ ಹಂಗೆ ಅನ್ನಿಸ್ಬಿಡ್ತೋ ಗೊತ್ತಿಲ್ಲ ನನಗೆ ನಿಜಕ್ಕೂ. ಆ ಥರ ತುಂಬ ಜನ ನನಗೆ ಕಮೆಂಟ್ ಮಾಡಿದರೆ, ತುಂಬ ಜನ ಕೇಳಿದ್ದಾರೆ, ಏನು ಹೆಂಗೆ ಖರ್ಚು ಮಾಡ್ತೀರಾ ನೀವು ಅಂತ ಅಂದ್ಬಿಟ್ಟು. ಅದಕ್ಕೆಲ್ಲನೂ ಉತ್ತರ ಕೊಡೋ ಟೈಮು ಬಂದಿದೆ, ಬರುತ್ತೆ, ಬರ್ತಾ ಇದೆ, ಆನ್ the way. ಖಂಡಿತ ನಾನು ಅದ್ರ ಬಗ್ಗೆನೂ ಹೇಳೇ ಹೇಳ್ತೀನಿ. ಕೆಲವರಷ್ಟು ಜನಕ್ಕೆ ತುಂಬಾನೇ ಕುತೂಹಲ ಇರುತ್ತೆ. ಆ್ಯಂಡ್ ಸುಮಾರು ಜನ ಹೆಂಗೆ ನೀವು ಸೇವಿಂಗ್ಸ್ ಎಲ್ಲ ಮಾಡ್ತೀರಾ, ಇಷ್ಟೆಲ್ಲ ಖರ್ಚು ಮಾಡ್ತೀರಾ, ಹೆಂಗೆ ಫ್ಯೂಚರ್ ಏನು ನಿಮ್ಮದು, ಫ್ಯೂಚರ್ ಪ್ಲ್ಯಾನ್ಸ್ ಏನು ಅಂತಲೂ ಕೂಡ ಕೇಳಿದರೆ ಅದ್ರ ಬಗ್ಗೆನೂ ಹೇಳ್ತೀನಿ. ಓಕೆನಾ? Thank you.